ಆಕಾಂಕ್ಷಿಗಳದ್ದು ಅಷ್ಟೇ ಪಟ್ಟಿ. ಇನ್ನು ಅರ್ಜಿ ಹಾಕೋದಕ್ಕೆ KPCC ಅವಕಾಶ ಕೊಟ್ಟಿಲ್ಲ. ನಮ್ಮಲ್ಲಿ ಅರ್ಜಿ ಹಾಕೋಕ್ಕೆ ಅವಕಾಶಗಳಿದೆ. ಏನಂತಂದರೆ ಅರ್ಜಿಗೆ DD ಕಟ್ಟಬೇಕಾಗತ್ತೆ. ಅರ್ಜಿ ಕಟ್ಟಾದಮೇಲೆ ಇನ್ನೂ ಫೈನಲೈಸ್ ಆಗಿಲ್ಲ, ಅದು KPCC decide ಮಾಡುತ್ತೆ. ಅರ್ಜಿ ಹಾಕೋದಾದಮೇಲೆ ಅಪ್ಲಿಕೆಂಟ್ ಅಂತ ಹೇಳ್ಕೊಳ್ಳೋಕ್ಕೆ ಪಾರ್ಟಿಗೆ ಅವರು ನಿಗದಿಪಡಿಸಿದ DD ಕಟ್ಟಬೇಕಾಗತ್ತೆ. ಇವಾಗ ಎಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ಕೇವಲ ಆಕಾಂಕ್ಷಿಗಳ ಲೀಸ್ಟನ್ನು ಮಾತ್ರ KPCC AICCಗೆ ಕಳಿಸಿದೆ ಮತ್ತು KPCCಲಿ ಪಟ್ಟಿ ಇದೆ. ಅಂತಿಮವಾದಂಥ ಯಾವುದೇ ತೀರ್ಮಾನಗಳು ಇನ್ನೂ ಆಗಿಲ್ಲ.
ಮೈಸೂರಿಂದ ಎಷ್ಟು ಜನಕ್ಕೆ ಕಳಿಸಿದ್ದಾರೆ?
ಮೈಸೂರಿನಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ ನೀವೇ ಪತ್ರಿಕೆಯಲ್ಲೆಲ್ಲ ಬಂದಿದೆ, TVಲಿ ಬಂದಿದೆ, 14 ಜನ ನಾವು ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪಾರ್ಟಿ ಮುಕ್ತವಾದ ಅವಕಾಶ ಇದೆ, ಯಾರು ಬೇಕಾದ್ರೂ ನಿಂತ್ಕೊಳ್ಳೋದಕ್ಕೆ ಅವಕಾಶಗಳಿದೆ. ಅದರಿಂದ ಇನ್ನೂ 10 ಜನ ಜಾಸ್ತಿ ಆಗ್ಬೋದು. ಅದರಿಂದ ಅದನ್ನೆಲ್ಲ ನಾವು ಒಬ್ಬ ಪಾರ್ಟಿ ಪ್ರೆಸಿಡೆಂಟಾಗಿ ನಾನು ಪಾರ್ಟಿಯ ಒಬ್ಬ ಶಿಸ್ತಿನ ನಂಬಿಕಸ್ಥ ಸೇನಾನಿ, ಒಬ್ಬ ಕಾರ್ಯಕರ್ತ. ನಾನು ಅವಕಾಶ ಕೊಡಿ ಅಂತ ಕೇಳಿದ್ದೀನಿ. ಅದು ಪಾರ್ಟಿ ಡಿಸೈಡ್ ಮಾಡುತ್ತೆ, ಹೈಕಮಾಂಡ್ ಡಿಸೈಡ್ ಮಾಡುತ್ತೆ.
ಸರ್, ಅಭ್ಯರ್ಥಿಗಳ ಆಯ್ಕೆ ಯಾವಾಗ ಅಂತಿಮ ಆಗ್ಬೋದು ಅಂತ?
ಈಗ ನಿನ್ನೆ ದೆಹಲಿಯಲ್ಲಿ ವರ್ಕಿಂಗ್ ಕಮಿಟಿ ಮೀಟಿಂಗ್ ಆಗಿದೆ. PCC president ನಮ್ಮ DK Shivakumar ಅವರು ಮತ್ತು ಮೊನ್ನೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಏನೇ ಚರ್ಚೆ ಆಗಿದೆ ಅಂತ ನನಗೆ ಗೊತ್ತಿಲ್ಲ. ನಮಗೆ 10ನೇ ತಾರೀಕು ಬೆಳಿಗ್ಗೆ 10:30ಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು AICC general secretary incharge ಅವರೆಲ್ಲರೂ ಬರ್ತಾ ಇದ್ದಾರೆ. 10ನೇ ತಾರೀಕು ಮೀಟಿಂಗ್ ಇದೆ. ಬೆಳಿಗ್ಗೆ 10:30ಗೆ ಡಿಸ್ಟ್ರಿಕ್ಟ್ ಎಲ್ಲ ರಾಜ್ಯದ ಎಲ್ಲ ಎಲ್ಲ ಜಿಲ್ಲಾಧ್ಯಕ್ಷರುಗಳು, ಎಲ್ಲ MLAಗಳು, ಎಲ್ಲ MLCಗಳು, KPCC office ಬೇರೆ ಸಭೆ ಇದೆ ಬೆಳಿಗ್ಗೆ 10:30ಗೆ ಬೆಂಗಳೂರಿನ 10ನೇ ತಾರೀಕು. ಮಧ್ಯಾಹ್ನ ಅಲ್ಲ ಸಾರಿ ಈವ್ನಿಂಗ್ 4 o'clock ರಾಜ್ಯದ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಮತ್ತು ಜಿಲ್ಲಾಧ್ಯಕ್ಷರುಗಳದ್ದು ಸಭೆ ಕರೆದಿದೆ. Just because of only parliament elections preparations ಹೆಂಗಾಗಿದೆ, ಏನೇನು ಮಾಡ್ತಾ ಇದ್ದಾರೆ ಅಂತ ಒಂದು ಮೀಟಿಂಗ್ ಇದೆ. ನಮ್ಗಳಿಗೆ ಆವಾಗ ಕೆಲವು ಪ್ರಶ್ನೆಗಳನ್ನ ಕೇಳ್ತಾರೆ, ನಮ್ಮ ಅಭಿಪ್ರಾಯಗಳನ್ನ ಜಿಲ್ಲಾಧ್ಯಕ್ಷರುಗಳನ್ನ ಕೇಳ್ತಾರೆ, MLAಗಳ ಅಭಿಪ್ರಾಯಗಳನ್ನ ತಗೋತಾರೆ. ನಮ್ಮಲ್ಲಿ ಪಾರ್ಟಿ ಅಭಿಪ್ರಾಯಗಳನ್ನ ಭಾರಿ ಇಂಪಾರ್ಟೆಂಟಾಗಿ ಕನ್ಸಿಡರ್ ಮಾಡ್ತಾರೆ.
ಸರಿ, ಕಳೆದ ಬಾರಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲೂ ಇದೇ ರೀತಿ ವಿಳಂಬವಾಗಿ ಟಿಕೆಟ್ ಹಂಚಿಕೆ ಆಗ್ತು, ಅರ್ಜಿನೇ ಹಾಕ್ತಾರಂತ ಮಾವನಹಳ್ಳಿ ಸಿದ್ದೇಗೌಡರಿಗೆ ಟಿಕೆಟ್ ಕೊಟ್ಟರು. ಅನಂತರ ಏನೇನು ಬೆಳವಣಿಗೆ ಆಯಿತು ಅಂತ ತಮಗೆ ಗೊತ್ತಿದೆ ಸರ್. ಇದೇ ರೀತಿ MP ಚುನಾವಣೆಯಲ್ಲೂ ಆಗುವಂಥ ಚಾನ್ಸಸ್ ಏನಾದರೂ ಇದೆಯಾ? ಯಾಕೆಂತಂದ್ರೆ ಟಿಕೆಟ್ ವಿಚಾರದಲ್ಲಿ ಸಾಕಷ್ಟು ಆಕಾಂಕ್ಷಿಗಳಿದ್ದಾರೆ, ಯಾರ್ದೂ ಇದುವರೆಗೂ ಹೈಕಮಾಂಡಿಂದ ಫೈನಲ್ ಮಾಡುವಂಥ ಪ್ರಕ್ರಿಯೆ ನಡೀತಾ ಇಲ್ಲ. ಇದು ಯಾವ ರೀತಿ ಏನು ಫಲಿತಾಂಶಕ್ಕೆ ಕಾರಣ ಆಗುತ್ತೆ ಅಂತ ಸರ್?
ಎಲ್ಲ ಪೊಲಿಟಿಕಲ್ ಪಾರ್ಟಿಲಿ ಕೆಲವು ಟೈಮು ಈ ಥರದ ಒಂದೊಂದು ಸಂದರ್ಭಗಳು ಒಂದೊಂದು ಸರಿ ಆಗ್ತವೆ. ಅದು ನಾವು ಸರಿ ಅಂತ ಹೇಳೋಕ್ಕಾಗಲ್ಲ. ಆದರೆ ಪ್ರತಿ ಸಾರಿ ಅದು ಆ ಥರನೇ ತಪ್ಪಾಗತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಆ ಥರ ಆಗಲ್ಲ. ಒಂದೊಂದು ಬಾರಿ ಆ ಥರದ ತಪ್ಪು ನಿರ್ಧಾರಗಳಾಗಿದೆ. ಅದನ್ನು ಸರಿಪಡಿಸ್ಕೊಳ್ಳೋಂಥ ಪ್ರಯತ್ನಗಳನ್ನ ನಾವು ಮಾಡಬೇಕಾಗತ್ತೆ. ಇನ್ನು ಮುಂದೆ ಆ ಥರದ್ದು ಯಾವುದೂ ಆಗಲ್ಲ.
ಸರ್, ಈಗ ನಿಮ್ಮ ನಗರ ಜಿಲ್ಲಾ ಕಾಂಗ್ರೆಸ್ ಇಂದ ಫಸ್ಟ್ ಬೇಡಿಕೆ ಇಟ್ಟಿದ್ದೀರಿ, ಯಾರನ್ನಾದ್ರೂ ಅಭ್ಯರ್ಥಿ ಬೇಗ ಮಾಡಿ ಅನ್ನೋದೊಂದು ಬೇಡಿಕೆನ ನಿಮ್ಮ ಹೈಕಮಾಂಡ್ಗೆ ಕೊಟ್ಟಿದ್ದೀರಿ. ನಿಮ್ಮ ಮೊದಲನೇ ಬೇಡಿಕೆನ ಈಡೇರಿಸಲಿಕ್ಕೆ ಹೈಕಮಾಂಡ್ ಇಂದ ಆಗ್ತಾ ಇಲ್ವಾ? ಯಾಕೆ ಇಷ್ಟು ವಿಳಂಬ ಆಗ್ತಿದೆ ಅಂತ?
ಇಲ್ಲ ಇಲ್ಲ, ಇನ್ನು ರವಿಚಂದ್ರ ಅವ್ರು ಇನ್ನೂ ಟೈಮ್ ಇದೆಯಲ್ಲ, ಇನ್ನೂ ಭಾರಿ ಟೈಮ್ ಇದೆ. ನಮಗೇನು ಹೇಳ್ತಾ ಇರೋದು ಅಂದರೆ ನೀವು ಆರು ಪಾರ್ಟಿ ಪ್ರೆಸಿಡೆಂಟ್ಗಳಿದ್ದೀರಿ, ಪ್ರಿಪ್ರೇಷನ್ಸ್ ಮಾಡಿರಿ ಅಂತ ಹೇಳಿದ್ದಾರೆ. ನಾವು ಆಲ್ರೆಡಿ ಪ್ರಿಪ್ರೇಷನ್ಸ್ ಮಾಡ್ತಾಯಿದ್ದೀವಿ. ಹೈಕಮಾಂಡ್ ವ್ಯಕ್ತಿನ ಡಿಸೈಡ್ ಮಾಡಿದ ತಕ್ಷಣ, ಅಭ್ಯರ್ಥಿ ಡಿಸೈಡ್ ಮಾಡಿದ ತಕ್ಷಣ ವಾರ್ ಡಿಕ್ಲೇರ್ ಆಗುತ್ತೆ. ಅದರಿಂದ ಭಾರಿ ಸ್ಟೇಬಲ್ ಆಗಿದೆ ಪಾರ್ಟಿ ನಮ್ಮ ಜಿಲ್ಲೆಯಲ್ಲಿ. ನಿಮ್ಗೆ ಗೊತ್ತಿದೆ ನಾವು ಎಷ್ಟು ಪರ್ಸೆಂಟೇಜ್ ಓಟ್ ತೊಗೊಂಡಿದ್ದೀವಿ, ಹೆಂಗಿದೆ ಅಂತ ನಿಮ್ಗೆ ಗೊತ್ತಿದೆ. ಆದ್ದರಿಂದ ನಮ್ಮಲ್ಲಿ ಅಭ್ಯರ್ಥಿ ಯಾರೇ ಘೋಷಣೆ ಆದ್ರೂ ನಮ್ಮನ್ನು ಸೋಲಿಸುವಂಥ ಕ್ಯಾಂಡಿಡೇಟು ಈಗ ಕಂಬೈಂಡ್ ಆಗಿದಾರಲ್ಲ BJP ದಳದಿಂದ, ಅವರಿಂದ ಇರೋಕ್ಕೆ ಸಾಧ್ಯವೇ ಇಲ್ಲ.
ಸರ್, ಈಗ ಪ್ರತಾಪ್ ಸಿಂಹ ಅವರು ಪದೇ ಪದೇ ಹೇಳ್ತಾರೆ 3 ಲಕ್ಷ ಅಂತರದಲ್ಲಿ ಗೆಲ್ತೀನಿ
ಸಾಧ್ಯ
ಅಂತರದಲ್ಲಿ ಗೆಲ್ತೀನಿ.
ಅಂತ. ನೀವು ನೋಡಿದ್ರೆ.
ಅವ್ರು ಮೋಸ್ಟ್ಲಿ 15 ಲಕ್ಷ ಅಂತರದಲ್ಲಿ ಗೆಲ್ಬೋದು. ಟೋಟ್ಲ್ ಓಟ್ಸು ಇಲ್ಲ, ಟೋಟ್ಲ್ ಓಟು 20 ಲಕ್ಷ ಸಮಥಿಂಗ್ ಇದೆ, 20 ಲಕ್ಷ ಸಮಥಿಂಗ್ ಇದೆ.
18.
ಮೋಸ್ಟ್ಲಿ ಎಲ್ಲ ಮಿಷಿನ್ಗಳನ್ನೂ ಅವರೇ ಇಟ್ಕೊಂಡು ಎಲ್ಲ ಕಡೆ ಅವರೇ ಮೋಸ್ಟ್ಲಿ ಎಲ್ಲ ಅವ್ರ ಕಾರ್ಯಕರ್ತರು ಬಿಟ್ಬಿಟ್ಟು ಎಲೆಕ್ಷನ್ ಆಫೀಸರ್ಸ್ಗಳು ಯಾರು ನಡೆಸಲ್ಲ ಅಂತ ಕಾಣಿಸುತ್ತೆ. ಮೋಸ್ಟ್ಲಿ ಎಲ್ಲ ಅವರೇ, ಇದೇನೋ ಅದು ಇರ್ತಾನೆ ಅದು EVM ಎಲ್ಲ ಮೋಸ್ಟ್ಲಿ ಅವರೇ ನಿಂತ್ಕೊಂಡು ಎಲ್ಲ ಮಾಡಿಸ್ತಾರೆ ಅನ್ಸುತ್ತೆ ನನ್ನ ಪ್ರಕಾರ.
EVM.
ಅವರು ಅಷ್ಟಷ್ಟು ಲಕ್ಷ ಲೀಡೆಲ್ಲ ಅವರೇ ಡಿಕ್ಲೇರ್ ಮಾಡ್ಕೊಬಿಟ್ರೆ ಮತ್ತು ನನ್ನ ಪ್ರಕಾರ ಇಂಡಿಯನ್ನಲ್ಲಿ ಎಲೆಕ್ಷನ್ ಸಿಸ್ಟಮ್ ಏನು ಬೇಡ ಅಂತ ಅನ್ಸುತ್ತೆ.
ಸರ್, ಈಗ ನಿಗಮ ಮಂಡಳಿ.
ಇದೇನು ಪಟೇಲ್ಕೇನು ರೀ? ಇದೇನು ಪಟೇಲ್ಕೇನಾ ಪಾಳೆಗಾರರ ಅದೆಲ್ಲ ಮತ್ತು ಆಮೇಲೆ ಎಲೆಕ್ಷನ್ ಡಿಕ್ಲೇರ್ ಆಗೋದಕ್ಕಿಂತ ಮುಂಚೆ ನಾನು 15 10 ಲಕ್ಷದಲ್ಲಿ ಕೇಳ್ತೀನಿ, 4 ಲಕ್ಷದಲ್ಲಿ ಕೇಳ್ತೀನಿ, 6 ಲಕ್ಷದಲ್ಲಿ ಕೇಳ್ತೀನಿ.
ಸುಮೀರ್ ಸುಮೀರ್.
ಏನಂತ ಇದು ಎಲೆಕ್ಷನ್?
ನನಗೆ.